My birthday, happy birthday.
Happy birthday to you ಅಂದ ಮೇಲೆ ಅವಳು ಖುಷಿಯಲ್ಲಿ ಇರ್ಬೇಕಲ್ಲ, ಅವಳು ಖುಷಿಯಲ್ಲಿದ್ರೆ ಬರ್ಡೇ ಒಳ್ಳೆ ರೀತಿಯಲ್ಲಿ ಆಯ್ತು ಅಂತ ಅರ್ಥ. So happy birthday to you. Happy birthday to you. ಎಂತ ಹುಡುಕುದು? ತಿಮಿಂಗಿಲವ? ಎಂತ ತಂದರೆ ಡಾಡಾ? ಬರ್ಡೇ ಇರ್ಲಿ, ಕ್ರಿಸ್ಮಸ್ ಇರ್ಲಿ, ನ್ಯೂ ಇಯರ್ ಇರ್ಲಿ. ನಾಳೆ ಬ್ರೇಕ್ಫಾಸ್ಟ್ಗೆ ಎಂತ ಬೇಕು? ಡೆಕೋರೇಷನ್ ತಂದೆ Kiaraನ ಬರ್ಡೇಗೆ ಹಾಕ್ಲಿಕ್ಕೆ. ಎವ್ರಿ ಇಯರ್ ನಾನು ಮಾಡ್ತೇನೆ, ಇವ ಈ ವರ್ಷ ಅಂತಿಲ್ಲ ಅಲ್ಲ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Scientist ಆಗಿ ಡ್ರೆಸ್ ಮಾಡ್ಲಿಕ್ಕೆ ಹೇಳಿದ್ರು ಇವತ್ತು. ಕಿಯಾರನಿಗೆ ಸೈಂಟಿಸ್ಟ್ ಆಗಿ ಡ್ರೆಸ್ ಮಾಡಿ ತರ್ಲಿಕ್ಕೆ ಹೇಳಿದ್ದಾರೆ. ನಾನೊಂದು ಪ್ಯಾಂಟ್ ಟಾಪ್ ಹಾಕಿದೆ. ಸೈಂಟಿಸ್ಟ್ನವ್ರು ಎಂತ ಡ್ರೆಸ್ ಹಾಕ್ತಿದ್ರು ನಾನು ನೋಡ್ಲಿಲ್ಲ. ಗೂಗಲಲ್ಲಿ ನೋಡುವಾಗ ಖಾಲಿ ಅವರ ಮುಖ ಮತ್ತೆ ಇಷ್ಟೇ ಇರುದು, ಕೆಳಗೆಲ್ಲ ಎಂತ ಸಹ ಇಲ್ಲ. ಸಾಕು ಸಾಕು ಸಾಕು. ಸೈಂಟಿಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಉಂಟು. ಸೈಂಟಿಸ್ಟ್ ಇಲ್ಲಿದ್ದಾರೆ. ಮಾಡಿದ್ಯಾ? ಒಳ್ಳೆ ಮಾಡಿದ್ಯಾ? ಟೀಚರ್ ಅಂತ ಹೇಳಿದ್ರು?
I didn't put the paper, Mama. It was here in the table. I put paper also.
Very good. Birthday items ಎಲ್ಲ ತಕೊಂಡೆ, ಮನೆಗೆ ಹೋಗಿ ತೋರಿಸ್ತೇನೆ ಎಂತ ತಕೊಂಡೆ ಅಂತ. ಫೈವ್ ಇಯರ್ಸ್ ಫೋಟೋಶೂಟ್ ಮಾಡಲಿಕ್ಕೆ ಉಂಟು. ಎವ್ರಿ ಇಯರ್ ನಾನು ಮಾಡ್ತೇನೆ, ಇವ ಈ ವರ್ಷ ಅಂತಿಲ್ಲ ಅಲ್ಲ, ಎವ್ರಿ ಇಯರ್ ನಾನು ಒಂದು ಮಾಡ್ತೇನೆ ನೆನಪಿಗೆ. ಸೊ ಈ ವರ್ಷ ಈ ಪಾರ್ಕಲ್ಲಿ ಮಾಡಿದೆ. ಎಲ್ಲ ಆಯಿತು, ಫೋಟೋಶೂಟ್ ಎಲ್ಲ ಆಯಿತು. ಈಗ ಇವಳ ಆ, ನಾಳೆ ಸ್ಕೂಲಿಗೆ ಚಾಕ್ಲೇಟ್ಸ್ ಎಲ್ಲ ಕೊಂಡೋಗ್ಲಿಕ್ಕೆ ಉಂಟು. ಅದಕ್ಕೀಗ ಸೂಪರ್ ಮಾರ್ಕೆಟ್ಗೆ ಹೋಗುದು. ಮನೆ ಹತ್ರ ಇರುವ ಸಾಫಿಯಾ ಪಾರ್ಕಿಗೆ ಬಂದಿದ್ದೇವೆ ಇವಳ ಫೋಟೋಶೂಟಿಗೆ.
Do you know what? I am five years old. Yay! Bye!
ಬಂದೆ ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ. ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ ಆ ಮೊದಲ ಚುಂಬನ, ನೆನಪಿದೆ ಮೊದಲ ಕನಸು, ನೆನಪಿದೆ ಮೊದಲ ಮುನಿಸು, ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ. ನೀ ಅಮೃತಧಾರೆ ಕೋಟಿ ಜನುಮ ಜೊತೆಗಾತಿ, ನೀ ಅಮೃತಧಾರೆ ಇಹಕು ಪರಕು ಸಂಗಾತಿ. ಬೆಳಗಿರಲಿ ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರಿ ಒಲಿದೊಲಿದು ಬಾರಲೇ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಕ್ಲಾಸಲ್ಲಿ ಇಪ್ಪತ್ತೈದು ಜನ ಮಕ್ಕಳಿದ್ದಾರೆ ಹಾಗೂ ಸ್ಟಾಫ್ ಇಪ್ಪತ್ತೈದು ಜನ ಇದ್ದಾರಂತೆ. ಸೊ ಟೋಟಲ್ ಐವತ್ತು ಚಾಕ್ಲೇಟ್ ಬೇಕು ನಾಳೆಗೆ. ಈ ರೀಲನ್ನು ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಹಾಕ್ತೇನೆ. ಯಾರನ್ನ ನಾನು ಫಾಲೋ ಮಾಡ್ತಿಲ್ಲ ಮಾಡಿ ಆಯಿತಾ. ಇನ್ಸ್ಟಾಗ್ರಾಮಲ್ಲಿ ನನ್ನ I D Missus Kunder, ಫೇಸ್ಬುಕ್ಕಲ್ಲಿ ಕ್ಲಾರಾ ಶರಾನ್ ಕುಂದರ್. ಸೊ ಫಾಲೋ ಮಾಡಿ, ರೀಲ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ ನೋಡಿ. ಲಾಸ್ಟ್ ಡೇ ಮಗ ನೀನು ಫೋರ್ ಇಯರ್ಸ್, ನಾಳೆಯಿಂದ you'll be five years.
Five. Yeah!
ಭಾರಿ ಖುಷಿ, ಭಾರಿ ಖುಷಿ.
Happy birthday to me. Happy birthday, happy birthday, happy birthday to you.
ಅವಳ ಬರ್ಡೇಗೆ ಸಹ ಅವಳೇ ಹಾಡುದು.
Happy birthday to you, got me. Happy birthday to you.
ನೀವೆಲ್ಲರೂ ಸಹ ಮೆಸೇಜ್ ಮಾಡಿ ಹಾಡಿ ಆಯ್ತಾ ಇವಳಿಗೆ. ಎಲ್ಲರೂ ಸಹ ವಿಶ್ ಮಾಡ್ಲಿ ಅಲ್ಲ ಬರ್ಡೇಗೆ. ವಿಶ್ ಮೀ ಹೇಳು.
Wish me everybody, even you wish me, Mama.
Happy birthday ಇವತ್ತಲ್ಲ, ನಾಳೆ ನಾಳೆ ವಿಶ್ ಮಾಡ್ತೇನೆ. ಸುಮ್ಮನೆ ವಿಶ್ ವೇಸ್ಟ್ ಆಗ್ತದೆ. ಚಾಕ್ಲೇಟ್ ಶಾಪಿಂಗ್ ಆಯ್ತು. ಇದು ಮಕ್ಕಳಿಗೆ ನೋಡಿ ಅಂತ ಚಿಕ್ಕ ಟ್ರಾಲಿ.
ಯಾಕ ಯಾಕೆ? Do it with strangers.
ಅವಳದು ಆಯ್ತು, ಶಾಪಿಂಗ್ ಎಲ್ಲ ಆಯ್ತು, ಫೋಟೋ ಶೂಟ್ಸ್ ಆಯ್ತು.
ಇನ್ನು ವಾಪಸ್ ಶಾಪಿಂಗ್.
ಒಂದು ತೊಟ್ಟೆ ಸಿಗ್ಲಿಲ್ಲ ನಂಗೆ. ಎಲ್ಲ ಮಕ್ಕಳಿಗೆ ಎಂತ ಸಹ ಹಾಕಿಕೊಡ್ಲಿಕ್ಕೆ ಒಂದು ಒಳ್ಳೇದು ತೊಟ್ಟೆ ಬೇಕಿತ್ತು, ತೊಟ್ಟೆ ಸಿಗ್ಲಿಲ್ಲ ಮಾರೆ. ನನ್ನ ಹತ್ರ ಇರುವುದೆಲ್ಲ ದೊಡ್ಡ ದೊಡ್ಡ, ಅದ್ರಲ್ಲಿ ನಾನು ಸಹ ಕುತ್ಕೊಂಡು ಹೋಗ್ಬೋದು, ಅಷ್ಟು ದೊಡ್ಡ ತೊಟ್ಟೆ.
ನನ್ ಟೆನ್ಷನ್ ಮಮ್ಮ.
ಚಿಕ್ಕ ಚಿಕ್ಕ ತೊಟ್ಟೆ ಬೇಕು. ಈಗ ಇನ್ನೊಂದು ಶಾಪಿಂಗ್ ಸೆಂಟರ್ ಲಾಸ್ಟಿಗೆ ನಾವು ಹೋಗ್ತೇವಲ್ಲ ಯಾವತ್ತು ಹೋಗುವಾಗೆ ಯುನೈಟೆಡ್, ಅಲ್ಲಿ ಸಿಗ್ತದ ನೋಡ್ಬೇಕು. ಎಲ್ಲಿ ಯಾವ ಊರಲ್ಲಿ ಸಹ ಸಿಗದಿಲ್ಲದ ಅಲ್ಲಿ ಒಂದು ಸಿಗ್ತದೆ. ಸೊ ಅಲ್ಲಿ ಹೋಗ್ ಹೋಗುದು ಈಗ. ಬರ್ಡೇಗೆ ಹಿಂದೆ ಇದ್ದಾಳೆ. ಸೈಡಲ್ಲಿ ಮಣ್ಣು ಎಲ್ಲ ಕುತ್ಕೊಳ್ತದಲ್ಲ, ಅದನ್ನ ಸಹ ಕ್ಲೀನ್ ಮಾಡ್ತಾ ಇದ್ದಾರೆ ರಾತ್ರಿಗೆ.
ಎಲ್ಲಿ ಮಣ್ಣು
ನೋಡಲ್ಲಿ ಡೆಕೋರೇಷನ್ ತಂದೆ Kiaraನ ಬರ್ಡೇಗೆ ಹಾಕ್ಲಿಕ್ಕೆ.
Mickey Mickey Mouse. My birthday, happy birthday.
<laughs> ನಾಳೆ ನಾಳೆ ಅಕ್ಕ. ಇದು ಚಾಕ್ಲೇಟ್ಸ್ ಎಲ್ಲ ಈಗ ತೊಟ್ಟಿಗೆ ಪ್ಯಾಕಿಂಗ್ ಪ್ಯಾಕ್ ಮಾಡಬೇಕು. ಒಂದು ಪೆನ್ಸಿಲ್, ರಬ್ಬರ್ ಹಾಗೂ ಚಾಕ್ಲೇಟ್, ಇದು ಮೂರು ಟೈಪದ್ದು ಚಾಕ್ಲೇಟ್ ಹಾಕ್ತೇನೆ ಈ ತೊಟ್ಟಿಗೆ. ಟಾಯ್ ಬೇಡ ಅಂತಲೇ ಆಯಿತು, ಸುಮ್ಮನೆ ವೇಸ್ಟ್ ಅಲ್ಲ. ಇದು ಕ್ಯಾಂಡಲ್ ಕೇಕ್ ಮೇಲೆ, ಕ್ಯಾಂಡಲ್ ಮೇಲೆ ಇಡ್ಲಿಕ್ಕೆ ಅಂತ, ಕೇಕ್ ಮೇಲೆ ಇಡ್ಲಿಕ್ಕೆ. ಇದು Kiaraನ ಗಿಫ್ಟ್, ಅವಳಿಗೆ ಬಾಕ್ಸ್ ಬೇಕಂತೆ. ಸೊ ಒಂದು ಬಾಕ್ಸ್ ಗಿಫ್ಟ್, ಮತ್ತು ಎಲ್ಲ ಕಟ್ ಮಾಡಲಿಕ್ಕೆ ಸೀಸರ್ ಬೇಕಂತೆ, ಇದು ಸಹ ಒಂದು ಗಿಫ್ಟ್. ಮತ್ತೆ ನಿಂಗೆ
ಕಟ್ ಮಾಡ್ಲಿಕ್ಕೆ ಬಾಬಾ ಕಟ್ ಮಾಡ್ಲಿಕ್ಕೆ.
ಈಗೆಲ್ಲ ಕಿವಿ ಶಾರ್ಪ್ ಉಂಟು. ಕಿಯಾರ ಇಲ್ಲಿ ಬಾ ಕರೆಯುವಾಗ ಬರುದಿಲ್ಲ ಅಕ್ಕ.
ಇ- ಇ- ಇದು ಇದಕ್ಕೆ ಎಂತ?
ಇದಿನಿದ್ದ ಬಂದ ಬಟ್ಟೆ ಎಲ್ಲ ನಿಂಗೆ ಕಟ್ ಮಾಡ್ಲಿಕ್ಕೆ ಬೇಕಲ್ಲ, ಅದಕ್ಕೆ ತಂದದ್ದು ನಾನು.
ಅಯ್ಯೇ ಯಾಕಮ್ಮ ಮಾಡುದು?
ಇಪ್ಪತ್ನಾಲ್ಕು ಮಕ್ಕಳಿದ್ದಾರೆ, ಇಪ್ಪತ್ನಾಲ್ಕು ಪ್ಯಾಕ್ಸ್ ಆಯಿತು. ಇನ್ನು ಇವರದೇ ತೊಟ್ಟೆಯಲ್ಲಿ ತುಂಬಿಸಿ ಕೊಡುದು. ಇವಳ ಶಾಲೆದ ಹೆಸರಿದು ಆಸ್ಪ್ಯಾಮ್ ಅಂದರೆ ಆಸ್ಪ್ಯಾಮ್ ಇಂಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್. ಸೊ ಇದನ್ನೆಲ್ಲ ಪ್ಯಾಕ್ ಮಾಡಿ ನಾಳೆ ಹೀಗೆ ಕಲಿಸೋದು ಕಿಯಾರನ್ನು ಇದರೊಟ್ಟಿಗೆ. ಟೀಚರ್ಸ್ನವ್ರಿಗೆ ಪ್ಯಾಕ್ ಮಾಡಿದೆ. Total twenty four twenty four ಅಲ್ಲ, ಇದರಲ್ಲಿ ಒಂದು ಆ, ಒಂದು ಇಪ್ಪತ್ತೈದು ಎಕ್ಸ್ಟ್ರಾವೇ ಹಾಕಿದ್ದೇನೆ ನಾನು. ಇಪ್ಪತ್ತೈದು ಮೂವತ್ತು ಎಕ್ಸ್ಟ್ರಾ ಹಾಕಿದ್ದೇನೆ, ಯಾಕಂದರೆ ಅಲ್ಲಿ ಡ್ರೈವರ್ಸ್ ಎಲ್ಲ ಇದ್ದಾರಲ್ಲ, ಹೆಲ್ಪರ್ಸ್ ಎಲ್ಲ, ಅವರಿಗೆ ಸಾಕ್ತದೆ. ಅವರು ಟ್ವೆಂಟಿ ಫೋ ಫೈವ್ ಹೇಳಿದರು, ನಾನು ಟೋಟಲ್ ಇದರಲ್ಲಿ ಸಿಕ್ಸ್ಟಿ ಉಂಟು. ಸೊ ಎಲ್ಲರಿಗೆ ಸಾಕ್ತದೆ. ನಾಳೆ ಬ್ರೇಕ್ಫಾಸ್ಟಿಗೆ ಎಂತ ಬೇಕು?
Egg and rice.
Egg and rice. Idli ಬೇಡವ? ಇಡ್ಲಿ
ಇಡ್ಲಿ ಬೇಡ.
ಮತ್ತೆ
I eat egg and rice daily.
Egg and ರೈಸಾ? ಇವಳ favourite breakfast egg and rice. Birthday ಇರಲಿ, ಕ್ರಿಸ್ಮಸ್ ಇರಲಿ, ನ್ಯೂ ಇಯರ್ ಇರಲಿ, ಅವಳ
Happy birthday, New Year!
ಎಲ್ಲರೂ ಸಹ ಬರ್ಡೇಗೆ ನಾಳೆ ಮಮ್ಮ ಇಡ್ಲಿ ಮಾಡಿ, ಇಲ್ಲದೆಂತ ಸ್ಪೆಷಲ್ ಮಾಡಿ. ಇವಳ ಇವಳಿಗೆ ಕೇಳಿದೆ ಎಂತ ಬೇಕು, ಇಡ್ಲಿ ಮಾಡ್ಬೇಕಾ? ಇಲ್ಲ ಇಲ್ಲ, ನಂಗೆ ಎಗ್ ಆ್ಯಂಡ್ ರೈಸ್ ಬೇಕು, ಅದು ನನ್ನ ಫೇವ್ರೇಟ್ ಅಂತ ಹೇಳಿದ್ರು. ಸೊ ನಾಳೆ ಸಹ ಅವಳಿಗೆ ಎಗ್ ಆ್ಯಂಡ್ ರೈಸ್ ಬ್ರೇಕ್ಫಾಸ್ಟಿಗೆ. ಓಕೆ ಅಲ್ಲ ಬ್ರೇಕ್ಫಾಸ್ಟಿಗೆ? ವಡೆ ಇಡಬೇಕಾ?
ಬೇಡವಾ, ನನಗೆ ಎಗ್ ಅಂಡ್ ರೈಸ್ ಬೇಕು. ನಾ ಖಾರ ಆಗ್ತದೆ, ಅತ್ತೆಗೆ ಕಾಲಾಗ್ತದೆ, ನಂಗೆ ಖಾರ ಆಗ್ತದೆ, ನನ್ನ ಹಲ್ಲುಗೆ ಖಾರ ಆಗ್ತದೆ, ನನ್ನ ಲಿಪ್ಸ್ಟಿಕ್
ಹಲ್ಲುಗೆ ಸಹ ಖಾರ ಆಗ್ತದೆ.
ನನ್ನ ಹಲ್ಲುಗೆ.
ಏನ್ ಕಣ್ಣಿಗೆ ಹೇಗೆ ಖಾರ ಆಗುದು? ಬಿಟ್ರೆ ರೈಲು ಪಟ್ಟಿಲ್ಲದ ಹೋಗುದೆ.
ಹಗುದು ಹೋಗಿದೆ ಅಲ್ಲಿ.
Happy birthday to you.
Happy birthday to you.
Happy birthday
Happy birthday Kiara.
Happy birthday to Kiara.
Happy birthday to you.
Happy birthday to you.
Next you clap.
May the good God bless you.
Ah.
Sing.
May the good God bless you.
May the good
May the good God bless you, dear.
May the good God bless you, dear. Happy birthday
Birthday to you. We are glad God made you. We are glad.
ಮತ್ತೆ
Okay, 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 ಅಕ್ಕ, okay, okay. Ah.
We are glad God made you, dear Kiara.
Glad God made you, dear. Happy birthday to you.
Happy birthday.
God bless you, ಮಗಳೇ. Happy birthday. Happy birthday, Kiara. God bless you.
thank you.
ನನ್ನ ಮಂಡೆಗೆ ಅಂತ. God bless you. Stay happy, healthy and always be prayerful.
ಯಾಕಮ್ಮ?
ಆ Okay, God bless you.
Happy birthday ಕಂದ, love you, God bless you.
Thank you. Thank you. Thank you. Thank you.
ಎಷ್ಟು ವರ್ಷ ಆಯ್ತು ಮಗ?
Fine.
Birthday.
Thank you.
ದೇವರು ಒಳ್ಳೇದು ಮಾಡಲಿ. ಮುಂದಕ್ಕೆ ಸಹ ಒಳ್ಳೇದು ಮಾಡಿ ಕಲಿಬೇಕು, ಆಯಿತಾ?
ಹ್ಞೂ
ಸೇ ಆಯ್ತು ಅತ್ತೆ.
ಆಯ್ತತ್ತೆ.
ಎಂತ ತಂದರೆ ಡಾಡಾ? ಎಂತ ಮಗ ಅದು ಗಿಫ್ಟ್? ತೋರ್ಸು ತೋರ್ಸು. ಎಂತ ಗಿಫ್ಟ್ ಅದು?
ಎಂತ ಅದು?
ಎಂತ ಗಿಫ್ಟ್ ಅದು?
ಗೊತ್ತಿಲ್ಲ, ಒಳಗಿದೆ ಹಾಗಾದ್ರೆ ಹಾಗೆ. ಎಂತ ಹೇಳಿ?
ಚಿಲ್ಡ್ರನ್ಸ್ ಮೊಬೈಲ್ ಫೋನ್. ಇವಳಿಗೆ ಫೋಟೋಸ್ ಹಾಗೂ Videos ತೆಗೆಯೋದಂದರೆ ತುಂಬಾ ಇಷ್ಟ.
Why do you not?
What?
ಅದಕ್ಕೆ ಮಕ್ಕಳದೊಂದು ಚಿಕ್ಕದಾದ phone.
So you're not my best friend anymore.
Okay,
expensive ಏನಲ್ಲ ಇದು, ಟಾಯ್ ರೀತಿಯಲ್ಲಿ. ಸೊ ಇದು ಇದರ ಲಿಂಕ್ ಬೇಕಿದ್ರೆ ನಾನು ಹಾಕ್ತೇನೆ.
ಕೊಡು, ಇಲ್ಲಿ ಕೊಡು.
ಡಾಡೆ ಕೊಡು.
Don't touch ನಾವು ನಿಲ್ಲು. ಅಂತ ಪ್ಯಾಕಿಂಗ್ ಮಾಡ, ತೆಗಿಲಿಕ್ಕೆ ಆಗ ಕಾಯಿ ಹಾಕ್ಲಿಕ್ಕೆ ಸಹ ಜಾಗ ಇಲ್ಲ. ವಾ, ನಿನ್ನ ಫೋನ್. ನಿಲ್ಲು ನಿಲ್ಲು ಮಗ, ನಿಲ್ಲು, ನಿಂಗೆ ಕೊಡ್ತೇನೆ.
ನಿಲ್ಲು ಮಗ, ಒಂದು ದಿನ ಆದರೂ ಬರಲಿ.
ನಿಲ್ಲು. ಇದು ನೋಡಿ, ಈಗ ನೋಡಿ, ಯೂನಿಕಾರ್ನ್ ನಿನ್ನ ಕ್ಯಾಮರಾ ಉಂಟು ಅದರಲ್ಲಿ.
ಒಮ್ಮೆ ಒಮ್ಮೆ ತೋರಿಸು.
Hello? ಹಾ.
ಹಲೋ, ಮೂರು ಕಿಲೋ ಬಾ ಇಲ್ಲಿ ಕೊಡು. ಒಮ್ಮೆ ತೋರಿಸು, ನೋಡ್ತೇನೆ ಮಗ. ಅಯ್ಯೋ ದೇವರೇ, ಲೈಟ್ ಉಂಟು.
ಕೊಟ್ಟು ಕೊಟ್ಟು ಕೊಟ್ಟಾಗ.
ಐಫೋನ ಮಗ? ಐಫೋನ್ ಅಲ್ಲ, ಏನಿಲ್ಲ,
ಇದೆಂತಕ್ಕ?
ಕ್ಯೂಟ್. ಅದು ನಾಡೆ ಕುತ್ತಿಗೆಗೆ ಹಾಕ್ಲಿಕ್ಕೆ ಸೆಂಕಲೆ.
ನಿಲ್ಲು, ಕೊಡ್ತೇನೆ, ನಿಲ್ಲು.
ಎಲ್ಲಿ ಸಹ ಬೀಳದಾಗೆ.
ಫೋನ್ ಅಲ್ಲ ಇದು, ಟಾಯ್ ರೀತಿಯಲ್ಲಿ.
ಇಲ್ಲ, ಇದು ಟೈಪ್ ಸಿ ಚಾರ್ಜಿಗೆ.
ಹೌದಾ?
ಎಲ್ಲಿ ಕೊಡು, ಆನ್ ಮಾಡು, ಎಲ್ಲಿ ಕೊಡು, ಆನ್ ಮಾಡು ಕ್ಯಾಮರಾ.
ಚಾರ್ಜರ್ಸ್ ಉಂಟು. ಓ ಅಕ್ಕ, ಒಂದು ದಿನ ಆದರೂ ಬರಲಿ.
ಹ್ಯಾಪಿ ಇಲ್ಲ.
ನಾನೀಗ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ ಆದ ಮೇಲೆ ಇವಳು ಸಹ ಇಡೀ ದಿನ ಹೆಲೋ ಹೆಲೋ ಎವ್ರಿ ಒನ್ influenced ಆಗಿದ್ದಾಳೆ ನಾನು ಮಾಡುದು ನೋಡಿ ನೋಡಿ. ಅದಕ್ಕೆ ಅವಳಿಗೊಂದು ಚಿಕ್ಕ ಟಾಯ್ ಫೋನ್ ತಗೊಂಡದ್ದು. ಅದು ರಿಯಲ್ ಫೋನ್ ಅಲ್ಲ, ಟಾಯ್ ಫೋನ್.
ಈಗ ಆ್ಯಪ್ಸ್,
ಹಾಂ, ಆ್ಯಪ್ಸ್ ಬೇರೆ. ಹ್ಞೂ ಹಾಂ,
ಇದು ಕ್ಯಾಮರಾ ಅಂತೆ. ಹೀಗೆಲ್ಲ ಕ್ಯಾಮರಾ ಬರ್ತದೆ.
ತೋರಿಸಿ, ಎಷ್ಟು ಕ್ಲಾರಿಟಿ ಉಂಟು.
ಓಕೆ ಉಂಟು, ಸೆಲ್ಫಿ ಸಹ ತೆಗಿಬೋದು ಇದು.
ಸೆಲ್ಫಿ ತೆಗೀರಿ. ಆ ನಾನು ಬಂದೆ ಅಲ್ಲ ಸುಕುಮಾರಿ. Hi friends.
Okay okay, ನಿಲ್ಲು, ನಿಂಗೆ ಕೊಟ್ಟು.
ಉಂಟು ಪೋರ್ಟೇಬಲ್ ಆಗಿ. ಹೆಚ್ಚೇನು ಎಕ್ಸ್ಪೆನ್ಸಿವ್ ಅಲ್ಲ.
ನಿನ್ನ ಕೈ, ನಿನ್ನ ಕೈಯಲ್ಲಿ.
ಎಷ್ಟು ಎಷ್ಟು ನಾಳೆ ಇದಕ್ಕೆ?
ಏಯ್ಟಿ ಏಯ್ಟಿ ಏಯ್ಟಿ
ಏಯ್ಟಿ ದಿರಮ್. ಇದವಳ ಬರ್ಡೇ ಗಿಫ್ಟ್. ಆಯ್ತು, ಇನ್ನು ಇದ್ದ ಬಂದು ನನ್ನದು ಕೂತ್ಕೊಳ್ಳೋದು ನಿಲ್ಲುದು ನಂದು ಫೋಟೋ ತುಂಬಿ ಹೋಗ್ಬೋದು.
ಇಲ್ಲ, ಅವಳ ಬೆರಳ ಅಡ್ಡ ಫೋಟೋ ತೆಗೆದು
ಎಂತವಾ ನಿನ್ನ ಬೆರಳು ಅಡ್ಡ ಉಂಟಾ?
ಬೆರಳು ತೆಗಿ ಮಗ, ಲೆಫ್ಟ್ ಹ್ಯಾಂಡ್ ತೆಗಿ.
ಓ
ಇದು ಒಂದೇ ಕೈಯಲ್ಲಿ ಫೋಟೋ ತೆಗಿಬೇಕು.
ಓ ದೇವರೇ,
ಇಲ್ಲಿ ಬಾ, ನಾನು ಕಲಿಸ್ತೇನೆ ನಿಂಗೆ.
ಈ ಜೆನ್ಸಿ ಮಕ್ಕಳಿಗೆ ಆ ತಾಳ್ಮೆ ಇಲ್ಲ ಅಲ್ಲ ಕಲಿಲಿಕ್ಕೆ, ಒಟ್ಟಾರೆ ಹಿಡಿದುಕೊಂಡಿರ್ಬೇಕು. ನೋಡಿ ನೋಡಿ ನೋಡಿ, ಏ ಏನಾ ಚಳಿಯಾ?
ಎಂತೆಲ್ಲ ಬೆರಳ್ದೆ ಫೋಟೋ ಬರ್ತಾ ಉಂಟು ಅವಳದು. ಟಾರ್ಚ್ ಹಾಕಿ ಎಂತ ಹುಡುಕುದು? ತಿಮಿಂಗಿಲ್ಲವ? ಆ ಏನು ನರ್ತೆ ಉಂಟಾ? ಶಾಲೆಗೆ ಬೇಕಿರುವ ಸ್ವೀಟ್ಸ್ ಎಲ್ಲ ಹಿಡಿದಿದ್ದೇನೆ. ಮೇಡಮ್ ಸಹ ರೆಡಿಯಾಗಿದೆ. ಬೆಚ್ಚದಲ್ಲಿ ಉಂಟು, ಯಾಕಂದರೆ ನಿನ್ನೆ ರಾತ್ರಿ ಲೇಟ್ ಆಯಿತು ಮಲಗುವಾಗ, ಅವಳ ನಿದ್ದೆ ಆಗಲಿಲ್ಲ, ಅದಕ್ಕೆ ಸ್ವಲ್ಪ ಪಿಸಿಂಟಾಗಿದ್ದಾಳೆ. ಹ್ಞೂ ಸುಂದರಿ ಅಕ್ಕ, ಸುಂದರಿ ಅಕ್ಕ, You not my best.
Not your best friend.
ನಾನು ಎಬ್ಬಿಸಿದಲ್ಲ, ಅದಕ್ಕೆ ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ ಅಂತ. ಅವಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೆ, ಹೆಚ್ಚು ನಡಿಲಿಕ್ಕೆ ಆಗುದಿಲ್ಲಂತೆ. ಐದು ವರ್ಷ ಆಯ್ತಲ್ಲ. ವೀಕ್ನೆಸ್ ಉಂಟಾ ಮಗ? ಅದು ಫೈವ್ ಅನ್ನು ಕೊಂಡೋಗ್ತಿದ್ದೇನೆ ಮೇಲೆ. ಇಷ್ಟು ವರ್ಷ ಎಂತ ಮಾಡ್ತಿದ್ದೆವು ನಾವು? ಫಂಕ್ಷನ್ ಮಾಡ್ತಿದ್ದೆವು. ಎಂತ ಆಗ್ತದೆ ಗೊತ್ತುಂಟಾ, ಫಂಕ್ಷನ್ ಮಾಡಿದರೆ ಫ್ರಸ್ಟ್ರೇಷನ್, ನಾವು ಶಾಪಿಂಗ್ದು ಗಡಿಬಿಡಿ, ನಮಗೆ ಟೆನ್ಷನ್, ಮಗು ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಬರ್ಡೇ ಮಗುದು, ನಾವು ಬ್ಯುಸಿ, ಫಂಕ್ಷನ್ ಅದು ಇದು ಅರೇಂಜ್ಮೆಂಟ್ಸ್ ಮತ್ತು ಟೆನ್ಷನ್, ಬರ್ಡೇ ಎಂಜಾಯ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಈ ಸರ್ತಿ ನಾನು ಎಂತ ಹೇಳಿದೆ ಹಸ್ಬೆಂಡ್ಗೆ, ಎಂತ ನಾವು ಖರ್ಚು ಮಾಡಲಿಕ್ಕೆ ಇದ್ದೇವೆ ಪಾರ್ಟಿಗೆ, ಮೂರು ಸಾವಿರ ಐದು ಸಾವಿರ ದಿರಮ್ ಎಂತ ಖರ್ಚು ಮಾಡಲಿಕ್ಕೆ ಉಂಟು ಪಾರ್ಟಿಗೆ, ಅದು ಕಿಯಾರ ಮೇಲೆ ಖರ್ಚು ಮಾಡುವ, ಅವಳಿಗೆ ಎಂತ ಇಷ್ಟ ಉಂಟು ಅದು ಮಾಡುವ. ಅವಳಿಗೆ ಡೆಸರ್ಟ್ ಸಫಾರಿ ಮತ್ತು ಝೂ ಎಂತೆಲ್ಲ ಅವಳಿಗೆ ಇಷ್ಟ ಉಂಟು ಅದೆಲ್ಲ ಮಾಡಿಸುವ, ಅವಳಿಗೆ ಬರ್ಡೇ ಟ್ರೀಟ್ ಅಂದ ಮೇಲೆ ಅವಳು ಖುಷಿಯಲ್ಲಿರ್ಬೇಕಲ್ಲ, ಅವಳು ಖುಷಿಯಲ್ಲಿದ್ದರೆ ಬರ್ಡೇ ಒಳ್ಳೆ ರೀತಿಯಲ್ಲಿ ಆಯ್ತು ಅಂತ ಅರ್ಥ. ಸೊ ಅದೇ ಮಾಡ್ತಿದ್ದೇವೆ ನಾವು. ಇವತ್ತು ಅವಳ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಪ್ಲೇ ಏರಿಯಾಗೆ ಕೊಂಡೋಗ್ತೇನೆ ನಾನು. ಮಾಲಲ್ಲಿ ಪ್ಲೇ ಏರಿಯಾ ಉಂಟಲ್ಲ. ಸೊ ಇವತ್ತು ನನ್ನ ಹಸ್ಬೆಂಡ್ ಲೇಟ್ ಆಗ್ತದಲ್ಲ ಅಂತೂ ಬರುವಾಗ, ಸೊ ನಾನು ಹೇಳಿದೆ ಬಾ, ನಾನು ನನ್ನ ಫ್ರೆಂಡ್ಸ್ ಒಟ್ಟಿಗೆ ಪ್ಲೇ ಏರಿಯಾಗೆ ಕೊಂಡೋಗ್ತೇನೆ, ಅಲ್ಲಿ ಎಲ್ಲರೂ ಸಹ ಒಟ್ಟಿಗೆ ಸೇರಿ ಆಡಿ. ಮೇನ್ ಅವಳು ಸ್ಟ್ರೆಸ್ ಫ್ರೀ ಗಮ್ಮತ್ತು ಮಾಡಬೇಕು ಅವಳ ಬರ್ಡೇ, ಅದೇ ನನ್ನ ಇಂಟೆನ್ಷನ್. ಟ್ವೆಲ್ ತರ್ಟಿ ಆಯಿತು, ಕಿಯಾರನ್ ಪಿಕಪ್ ಮಾಡ್ಲಿಕ್ಕೆ ಹೋಗ್ತಿದ್ದೇನೆ. ನೋಡ್ಬೇಕು ಎಂತೆಲ್ಲ ಆಯಿತು. ಅವ್ರು ಹೇಳಿದ್ರು ಕೇಕ್ ಕಟ್ಟಿಂಗ್ ಅಲೌಡ್ ಇಲ್ಲ ಅಂತೆ ಸ್ಕೂಲಲ್ಲಿ ಇಲ್ಲಿ, ಬಟ್ ಚಾಕ್ಲೇಟ್ಸ್ ಎಲ್ಲ ಕೊಡ್ಬೋದು, ಮತ್ತೆ ಹಾಡ್ತಾರಂತೆ ಹ್ಯಾಪಿ ಬರ್ಡೇ ಟು you ಅಂತೇಳಿ. ಸೊ ಎಲ್ಲ ಮಕ್ಕಳು ಸೇರಿ ಹಾಡ್ತಾರೆ ಅಂತ ಹೇಳಿದ್ರು. ಸಾಕು, ಅಷ್ಟು ಸಾಕು. ಗರ್ಲ್ ಬಂದ್ಲು ಶಾಲೆಯಿಂದ. ಗಮ್ಮತ್ತ ಮಗ ಬರ್ಡೇ? ಗಮ್ಮತ್ತ ಗಮ್ಮತ್ತ ಮಗ ಬರ್ಡೇ? ಯಾರನ್ನು ಅವಳ ಫ್ರೆಂಡ್ಸ್ ಜೊತೆ ಆಡ್ಲಿಕ್ಕೆ ಕೊಂಡೋಗ್ತಾ ಇದ್ದೇನೆ.
Happy birthday to you.
to you. ಬೆಳಗಿಂದ ಹಾಡಿ ಹಾಡಿ ಸ್ವರ ಸ್ವಲ್ಪ ಪಗರಿದೆ. ಆ ಬೇಡ ಮಗ, ಬಿಟ್ಟು ಬಿಡು. ಅಲ್ ಮುರಾದ್ ಮಾಲ್ಗೆ ಬಂದಿದ್ದೇವೆ. ಇಲ್ಲಿ ಒಂದು ಆಡುವ ಏರಿಯಾ ಉಂಟು. ಮುರಾದ್ ಮಾಲ್ ಮುಟ್ಟಿದೆವು.
Hello.
ಈ ಮಾಲ್ದು ಹೆಡ್ ಆಫೀಸಲ್ಲಿ ಮುಂಚೆ ನಾನು ಕೆಲಸ ಮಾಡ್ತಿದ್ದೆ. ಇದು ಖಾಲಿ ಒಂದು ಪ್ರಾಜೆಕ್ಟ್, ಬಟ್ ಅವರದು ರೇಡಿಯೋ ಸ್ಟೇಷನ್ಸ್ ಎಲ್ಲ ಇತ್ತು. ಸೊ ಮುಂಚೆ ನಾನು ಅಲ್ಲಿ ಕೆಲಸ ಮಾಡ್ತಿದ್ದೆ, ಇವಳು ಹುಟ್ಟುವ ಮುಂಚೆ.
Hey, hey, hey.
ಇವಳ ಫ್ರೆಂಡ್ ಹಾಗೂ ಅವಳ ತಾಯಿ ಬಂದರು.
ಯಾಕ?
ಆದ್ರಿಕಾ ಕರಿ, ಆದ್ರಿಕಾ.
ಹಾಯ್. ಇಬ್ಬರು ಫ್ರೆಂಡ್ಸ್ ಕಾರಣಾಂತರಗಳಿಂದ ಬರಲಿಕ್ಕೆ ಆಗಿಲ್ಲ. ಸೊ ಸ್ವಲ್ಪ ಪೇಸ್ಟ್ರೀಸ್ ಎಲ್ಲ ತಗೊಂಡೆ ಇವಳಿಗೆ ಕೇಕ್ ಕಟ್ಟಿಂಗ್ ಇಲ್ಲೇ ಮಾಡುವ ಅಂತೇಳಿ. ಇಲ್ಲಿ ಒಂದು ಫುಡ್ ಕೋರ್ಟ್ ಉಂಟಾಯ್ತಾ, ಸೊ ಇಲ್ಲಿ ಮಕ್ಕಳಿಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟು ಕೇಕ್ ಕಟ್ಟಿಂಗ್ ಇಲ್ಲೇ ಮಾಡ್ತೇವೆ. Happy birthday to you, happy birthday to you, happy birthday to you. Thank you Babu. Happy birthday to you. Friend Adrika ಇದು ಗಿಫ್ಟ್ ಕೊಟ್ಟದ್ದು, ಮ್ಯಾಗ್ನೆಟಿಕ್ ಟೈಲ್ಸ್ ಅಂತೆ. ಹೀಗೆ ಹೀಗೆ ಮನೆ ಕಟ್ಟಲಿಕ್ಕೆ ಮಗಳೊಂದು ಮನೆ ಕಟ್ಟಿಸಿ ಕೊಡ್ತಿದ್ದಾಳೆ ನನಗೆ. ಮನೆ ಕಟ್ಟಿ ಕೊಡು ಆಯ್ತಾ ಮಮ್ಮಗೆ.
ಓಕೆ,
Kiya, here's a surprise. ಆ ಓ ಆ ಓ ಸರ್ಪ್ರೈಸ್ ನಂಬರ್ ಟೂ.
ನಿಂಗಿಂದ ದೊಡ್ಡ ಉಂಟು, ನಿಂಗಿಂದ ದೊಡ್ಡ ಉಂಟು.
ಎಂತ ನೋಡುವ ಮಗ,
ಎಂತ ನೋಡು, ಟೆಸ್ಲಾ
ಇದು ನಮಗೆಲ್ಲ ನಾನು
ಇದ್ ನೀನ್ ಇದ್ರಲ್ಲಿ ಹೋಗು ಮಗ ಶಾಲೆಗೆ ಇನ್ನು.
ಸೈಬರ್ ಟ್ರಕ್
Mama,
Remote control car.
Kitchen ಇಂದ
then you can play with me, then I can. It's like a part two, it's like a B M W.
ನಮ್ಮ ಗಾಡಿದು ಹೆಡ್ಲೈಟ್ಗಿಂತ ಪವರ್ಫುಲ್ ಉಂಟು.
ಇದು ಇದು ಮ್ಯೂಸಿಕ್ ನೋಡು, ಅದರಷ್ಟಕ್ಕೆ ಡ್ಯಾನ್ಸ್ ಮಾಡ್ತಾರೆ.
ಇದಕ್ಕೆ ಒಂದು ಹಾಲ್ ಬುಕ್ ಮಾಡ್ಬೇಕೇನ ಇನ್ನು ತಿರುಗ್ಲಿಕ್ಕೆ. ಏ ಎಲ್ಲಿಯಾ ನನ್ನ ಕಾಲು ಕೈಯಲ್ಲಿ ಬರ್ಬೋದಾ? ವಾ! ಏ, ಕಿಯಾ, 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 ಕಿಯಾ. ಏ ಕಿಯಾ ಹೊಡಿಬೇಡ ಅದಕ್ಕೆ, ಅದಕ್ಕೆ ಜೀವ ಉಂಟ ಮಾರ ಇದು. ಎಂತ ಪೆರ್ಚಿ ಕಟ್ತಾ ಉಂಟು ಮಾರ ಇದು ಗಾಡಿ ನಿಮ್ಮದು. ಯಾರಾದ್ರೂ ಫ್ರೆಂಡ್ಸ್ ಅನ್ನೆಲ್ಲ ಸಿಕ್ಕಿ ಬಂದು ಆಯ್ತು. ಈಗ ಮನೆಗೆ ಸಿದ್ದಿಕ್ ಬರ್ತಾರೆ, ನನ್ನ ಹಸ್ಬೆಂಡು ಕೊಲೀಗ್ ಹಾಗೂ ಫ್ರೆಂಡ್ ಬಂದು ಕೇಕನ್ನು ಕಟ್ಟಿಂಗ್ ಸೆರೆಮನಿ ಉಂಟು. ಬಾ ಮಗ ಇಲ್ಲಿ. ಹೇಗೆ ಆಯ್ತು ನಿನ್ನ ಬರ್ಡೇ ಹೇಳು?
ತುಂಬ ಗಮ್ಮತ್ತಾಯ್ತು.
ಎಂತ ಮಾಡಿದಿ?
ನಾನು ಫುಲ್ ನೀರುಂಟು ನಾ ಬಟ್ಟೆಯಲ್ಲಿ.
ಫುಲ್ ನೀರು ಬಟ್ಟೆಯಲ್ಲಿ, ಅದು ಗಮ್ಮತ್ತ. ಬಟ್ಟೆಯಲ್ಲಿ ನೀರು ಚೆಲ್ಲಿದ್ಲು, ಅದು ಸಹ ಒಂದು ಗಮ್ಮತ್ತು. ಅಲ್ಲಿ ಸಹ ಕಿಡ್ಸ್ ಮೀಲ್ ಆರ್ಡರ್ ಮಾಡಿದ್ದೆ, ಆ ಮಗು ಸಹ ಇತ್ತಲ್ಲ, ಸೊ ಇಬ್ಬರಿಗೆ ಸಹ ಕಿಡ್ಸ್ ಮೀಲ್ ಆರ್ಡರ್ ಮಾಡಿದ್ದೆ. ಕಿಡ್ಸ್ ಮೀಲಲ್ಲಿ ನಗ್ಗೆಟ್ಸ್, ಫ್ರೆಂಚ್ ಫ್ರೈಸ್ ಮತ್ತೆ ಒಂದು ಫ್ರೂಟ್ ಜ್ಯೂಸ್ ಕೊಡ್ತಾರೆ. ಎಂತ ತಿನ್ಲಿಲ್ಲ ಅವಳು. ಅದಕ್ಕೀಗ ಬಂದು ನಾನು ಬಾಯ್ಲ್ಡ್ ರೈಸ್ ಇಟ್ಟೆ. ಇವಳಿಗೆ ಅದೇ ಬಲ, ಬಾಯ್ಲ್ಡ್ ರೈಸೇ. ಫ್ರೆಂಚ್ ಫ್ರೈಸ್ ತಿನ್ಲಿಲ್ಲ, ನಗ್ಗೆಟ್ಸ್ ಅಂತೂ ಮುಟ್ಲೇ ಅಲ್ಲ, ಎಲ್ಲ ಹಾಗೆ ಉಂಟು.
ಯಾಕಮ್ಮ ಎಷ್ಟು ತಿಂದಿದೆ.
ಎಂತ ತಿಂದ ನೀನು? ನೀನು ತಿಂದದು ಜಾಸ್ತಿ ನಾನು. ಅದಕ್ಕೆ ಡಾಕ್ಟರ್ ಒಮ್ಮೆ ನನ್ನನ್ನು ವಾಂಕರವಾಗಿ ನೋಡ್ತಾರೆ, ಈ ಅಪ್ಪೆ ಗುಂಡು ಗುಂಡು ಉಂಟು, ಮಗಳು ವೀಕ್ ಉಂಟು ಅಂತೀನಿ.
ಲೀಕ್ ಯಾಕಮ್ಮ? ನೀವು ಲೀಕ್ ಉಂಟು.
ನಾನು ವೀಕ್ ಅಲ್ಲ, ಇನ್ನು ತಿಂದ್ರೆ ಆದೀತು, ವೇಟ್ ಮೆಷಿನೇ ಹಾಳಾಗ್ಬೋದು.
ನಿಮ್ಗೆ.
ಕಿಯಾರನಿಗೆ ಸರ್ಪ್ರೈಸ್ ಆಗಿ ಸ್ಯಾಮ್ ಬ್ರೋ ಕೇಕ್ ಕಲಿಸಿಕೊಟ್ಟಿದ್ದಾರೆ. ತುಂಬಾ ತುಂಬಾ thanks Sam ನಿಮ್ಗೆ.
Birthday to you. Happy birthday to you. Happy birthday, happy birthday, dear Kiara. Happy birthday to you.
ಊಟಕ್ಕೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಹಾಗೂ ಚಿಕನ್ ಕಬಾಬ್ ಹಾಗೂ ಮಟನ್ ಕಬಾಬ್ ಆರ್ಡರ್ ಮಾಡಿದ್ದೇವೆ. ಬರ್ಡೇ ಎಲ್ಲ ಗಮ್ಮತ್ತಾಯ್ತು. ಇನ್ನೂ ಸೆಲೆಬ್ರೇಷನ್ ಮಾಡ್ಲಿಕ್ಕುಂಟು ವೀಕೆಂಡಿಗೆಲ್ಲ. ಫ್ಲೆವಿಟನ್ ಅವರು ಒಂದು ವಾರ ಬಿಟ್ಟು ಬರ್ತಾರಂತ ಹೇಳಿದ್ರು ಅವರ ಕನ್ವೀನಿಯನ್ಸ್ ಪ್ರಕಾರ. ಈ ವಾರ ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ಲಿಕ್ಕಿದ್ದಾರೆ ಮನೆಗೆ. ಸೊ ಬರ್ಡೇ ಸೆಲೆಬ್ರೇಷನ್ ನಡೀತಾ ಇರ್ತದೆ ಒಂದು ಎರಡು ವಾರ ಕಿಯಾರನ ಬರ್ಡೇ. ಅಡಿಗೆ ಮಾಡ್ಲಿಕ್ಕೆ ತುಂಬಾ ಆಸೆ ಇತ್ತು, ಆದ್ರೆ ನಿಮ್ಗೆ ಗೊತ್ತಿರುವ ಹಾಗೆ ವಿಡಿಯೋಗ್ರಾಫರ್ ಮತ್ತೆ ಅವಳ ಫೋಟೋಶೂಟ್ ಮಾಡಿದ್ ಸಹ ನಾನೇ, ಮತ್ತೆ ಶಾಪಿಂಗ್ ಮಾಡ್ಲಿಕ್ಕಿತ್ತು. ಸೊ ಎಲ್ಲ ಕೆಲಸ ಒಬ್ಬಳೇ ಹ್ಯಾಂಡಲ್ ಮಾಡಿದ್ ಮಾಡಿ ಪುನಃ ಅಡಿಗೆ ಮಾಡ್ಲಿಕ್ಕೆ ತುಂಬಾ ಕಷ್ಟ. ಸೊ ಕಷ್ಟ ಆಯ್ತು. ಆದ್ರೆ ಆಸೆ ಉಂಟು ವೀಕೆಂಡಿಗೆ ಡೆಫಿನೆಟ್ಲಿ ಅಡಿಗೆ ಮಾಡ್ತೇನೆ. ಅವಳ ಬರ್ಡೇಗೆ ಎಂತ ಸ್ಪೆಷಲ್ ಮಾಡ್ಬೇಕಂತೇಳಿ ತುಂಬಾ ಆಸೆ ಉಂಟು, ಅಟ್ಲೀಸ್ಟ್ ಬಿರಿಯಾನಿ. ಸೊ ನೋಡುವ, ವೀಕೆಂಡಿಗೆ ಡೆಫಿನೆಟ್ಲಿ ಮಾಡ್ತೇನೆ, ಯಾಕಂದ್ರೆ ಗಂಡ ಇರ್ತಾರೆ ವೀಕೆಂಡಿಗೆ, ಸೊ ಆಗ ಮಾಡ್ಬೋದು. ವೀಕ್ ಡೇಸ್ ತುಂಬ ಟ್ರಾಫಿಕ್ ಇದ್ದ ಕಾರಣ ಅವ್ರು ಸಹ ಬರುವಾಗ ಲೇಟ್ ಆಗ್ತದೆ. ಸೊ ಎಲ್ಲ ಒಬ್ಬಳೇ ಹ್ಯಾಂಡಲ್ ಮಾಡ್ಲಿಕ್ಕಂತೂ ತುಂಬಾನೇ ಕಷ್ಟ. ಬರ್ಡೇಗೆ ತುಂಬಾ ಜನರು ವಿಶ್ ಮಾಡಿದ್ದೀರ ಆಯ್ತಾ, ತುಂಬಾ ತುಂಬಾ thanks ನಿಮ್ಮೆಲ್ಲರಿಗೆ ಸಹ. ಹಾಗೂ ತುಂಬಾ ಜನರ ಮಕ್ಕಳು ಆಡಿಯೋ ಮೆಸೇಜ್ ಕಳಿಸಿದ್ದೀರಿ, ತುಂಬಾ thanks. ತುಂಬಾ ಬ್ಲೆಸ್ಡ್ ಕಿಯಾರಾ, ಇಷ್ಟು ಪ್ರೀತಿ ಪಡೆಯಲು ತುಂಬಾ ತುಂಬಾ thanks ನಿಮ್ಮೆಲ್ಲರಿಗೆ ಸಹ. ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಬಂದಿದೆ ಆಯ್ತಾ. ಅತ್ರೇಯನ ನೈನ್ತ್ ಬರ್ಡೇ ನವೆಂಬರ್ ಏಯ್ಟೀನ್ತ್ಗೆ. Happy birthday Atreya, God bless you with all good health, wealth and happiness always. ಮಿಶಾನ second birthday twentieth ನವೆಂಬರ್ಗೆ. Happy birthday Misha, God bless you with all good health, wealth and happiness always. Wedding anniversary ಉಂಟು ಫ್ರೆಡ್ರಿಕ್ ಹಾಗೂ ಜೂಲಿಯಟ್ ಪಿಂಟೋರ್ ಅವರದ್ದು. ಇವರಂತೂ ನನ್ನ ಎಲ್ಲ ವ್ಲಾಗ್ಸಿಗೆ ಕಮೆಂಟ್ ಮಾಡ್ತಾರೆ. ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ನಿಮಗೆ, God bless you both with all good health, wealth and happiness always. November ಸಿಕ್ಸ್ಟೀನ್ತಿಗೆ ಇವರ ವೆಡ್ಡಿಂಗ್ ಆನಿವರ್ಸರಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಗಿಫ್ಟ್ ಎಂತ? ಬ್ಲೆಸ್ಸಿಂಗ್ ಅಲ್ಲ. ಬ್ಲೆಸ್ಸಿಂಗ್ ಅಂತೂ ನೀವೆಲ್ಲರೂ ಸಹ ತುಂಬ ಕೊಟ್ಟಿದ್ದೀರಿ, ತುಂಬ ತುಂಬ thanks. ಕಿಯಾರನ್ಗೆ ಅದೇ ಬೇಕಿದ್ದದ್ದು, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ ಹಾಗೂ ಪ್ರೇಯರ್ಸ್ ಅದೇ ಇಂಪಾರ್ಟೆಂಟ್. ಬಾಕಿ ಎಲ್ಲ ದೇವರು ಬೇಕಿದ್ದ ಟೈಮಲ್ಲಿ ಕೊಡ್ತಾರೆ.
ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.